ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ raghavendra bhat ಮಾಡುವ ವಂದನೆಗಳು ಮತ್ತು ನಮಸ್ಕಾರಗಳು. ಈ ತಿಂಗಳು ಮಾರ್ಚ್ ತಿಂಗಳಲ್ಲಿ ಬರತಕ್ಕಂತಹ ಮಹಾಶಿವರಾತ್ರಿಯ ಶುಭಾಶಯಗಳನ್ನು ನಿಮಗೆ ಹೇಳುತ್ತಾ, ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ತಿಂಗಳಿನ ಫಲ ಮತ್ತು ಅಫಲಗಳನ್ನು ನಾವು ನೋಡುವುದಾದರೆ, ಮಾರ್ಚ್ ತಿಂಗಳನ್ನು ಎರಡು ಭಾಗಗಳನ್ನಾಗಿ ಮಾಡಿ, ಯಾಕಂದರೆ ಗ್ರಹಗತಿಗಳು ಆರಂಭದಲ್ಲಿಯೂ ಮತ್ತೆ ಅಂತ್ಯಕಾಲಕ್ಕೂ ಸ್ವಲ್ಪ ವ್ಯತ್ಯಾಸ ಬರುವುದರಿಂದ ಎರಡು ಭಾಗದ ಗ್ರಹಗತಿಗಳನ್ನು ನೋಡಿ ನಿಮಗೆ ಫಲಗಳನ್ನು ಹೇಳುವುದಾದರೆ, ಬಹಳ ಮಾರ್ಚ್ ತಿಂಗಳು ಬಹಳ ಮುಖ್ಯವಾಗಿರ್ತಕ್ಕಂತಹ ತಿಂಗಳು ನಿಮ್ಮದಾಗಿರುತ್ತದೆ. ಗ್ರಹಗಳು ಶುಭ ಫಲಗಳನ್ನು ಕೊಡುವವರಾಗಿರ್ತಾರೆ. ಎಂಬತ್ತ ಐದು ಪರ್ಸೆಂಟೇಜ್ ನಿಮಗೆ ಬಹಳ ಉತ್ತಮವಾಗಿರುತ್ತದೆ. ಮಾರ್ಚ್ ತಿಂಗಳಲ್ಲಿ ನಿಮಗೆ ದೇವರ ಪೂಜೆಯಲ್ಲಿ, ಧರ್ಮ ಕಾರ್ಯದಲ್ಲಿ ಆಸಕ್ತಿ ಬಹಳ ಚೆನ್ನಾಗಿ ಇರುತ್ತದೆ. ಆ ದೇವರ ಕೃಪಾ ಕಟಾಕ್ಷದಿಂದ ಎಲ್ಲ ರೀತಿಯಲ್ಲಿಯೂ ಎಲ್ಲ ಕಡೆಗಳಲ್ಲಿಯೂ ನಿಮಗೆ ಅನುಕೂಲತೆಯನ್ನು, ಎಲ್ಲ ಕ್ರಿಯೆಗಳಲ್ಲಿಯೂ ಕೂಡ ಜಯಶೀಲತೆ ನಿಮ್ಮದಾಗಿರುತ್ತದೆ. ಅದೇ ರೀತಿಯಾಗಿ ದಕ್ಷತೆ ನಿಮ್ಮದಾಗಿರುತ್ತದೆ. ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಪಡ್ಕೊಳ್ತೀರಾ. ಮಾರ್ಚ್ ತಿಂಗಳಲ್ಲಿ ಬಹಳ ಉತ್ತಮವಾಗಿರ್ತಕ್ಕಂತಹ ಫಲಶಾ ಫಲಿತಾಂಶ ನಿಮ್ಮದಾಗಿದ್ದರಿಂದ ಮನೆ, ಸೈಟು ಅಥವಾ ಯಾವುದೇ ವ್ಯಾಪಾರದಲ್ಲಿ ನೀವು ಈ ತಿಂಗಳು ಕೈ ಹಾಕಿದಲ್ಲಿ ಉತ್ತಮ ಫಲಿತಾಂಶ, ಉತ್ತಮ ಫಲಿತಾಂಶ ಮಾತ್ರವಲ್ಲದೆ ಉತ್ತಮ ಆದಾಯವನ್ನು ಕೂಡ ನೀವು ಪಡೆದುಕೊಳ್ತೀರಾ. ಏಳನೇ ಮನೆಯಲ್ಲಿ ಮಂಗಳ ಮತ್ತು ಶುಕ್ರ ಸಂಯೋಗ ಇರುವುದರಿಂದ ವಿದ್ಯಾ ಕಲಿಕೆಯಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಉತ್ತಮ ಫಲಿತಾಂಶ ಇರುತ್ತದೆ. ನೆನಪಿನ ಶಕ್ತಿ ಜಾಸ್ತಿ ಆಗತಕ್ಕಂತಹ ಯೋಗವೂ ಕೂಡ ನಿಮ್ಮದಾಗಿರುತ್ತದೆ. ಸಾಂಸಾರಿಕ ಜೀವನ, ಕೌಟುಂಬಿಕ ಜೀವನದ ಬಗ್ಗೆ ನೋಡುವುದಾದರೆ ಗ್ರಹಗಳ ಆಶೀರ್ವಾದದಿಂದ, ಗ್ರಹಗಳ ಅನುಗ್ರಹದಿಂದ ನಿಮಗೆ ಕೌಟುಂಬಿಕ ಜೀವನದಲ್ಲಿ ಯಾವುದೇ ರೀತಿ ಕಲಹಗಳು ಇಲ್ಲ. ಹೋದ ತಿಂಗಳಲ್ಲಿ ಬಂದಿರತಕ್ಕಂತಹ ಯಾವುದೇ ಕಲಹಗಳು ಇದ್ದರೂ ಕೂಡ ಈ ತಿಂಗಳು ಅವೆಲ್ಲ ತಿಳಿಯಾಗಿ ಸುಖ ಮತ್ತು ಸಂತೋಷಗಳನ್ನು ನಿಮಗೆ ಕೊಡುತ್ತವೆ. ರಾಜಕೀಯ ಕ್ಷೇತ್ರದಲ್ಲಿ ಇರುವವರಿಗೆ ಉತ್ತಮವಾಗಿರ್ತಕ್ಕಂತಹ ಫಲಿತಾಂಶ. ನೀವು ಎಣಸದೇ ಇರತಕ್ಕಂತಹ ಸ್ಥಾನಮಾನಾದಿಗಳು ನಿಮಗೆ ಲಭ್ಯವಾದಿ ಲಭ್ಯವಾದೀತು. ಹೋದಲ್ಲಿ ಬಂದಲ್ಲಿ ಯಶಸ್ಸು, ಕೀರ್ತಿ ನಿಮ್ಮದಾಗಿರುತ್ತದೆ. ಇನ್ನು ಹದಿನೈದು ಪರ್ಸೆಂಟು ಇರತಕ್ಕಂತಹ ಯಾವುದೇ ರೀತಿ ಉತ್ತಮ ಅಲ್ಲದೇ ಇರತಕ್ಕಂತಹ ಫಲಗಳಿದ್ದರೂ ಕೂಡ ಅದಕ್ಕೆ ಪರಿಹಾರ ನಾವು ನೋಡುವುದಾದರೆ, ಕರ್ಕಾಟಕ ರಾಶಿಗೆ ಚಂದ್ರ ಅಧಿಪತಿ ಆದ್ದರಿಂದ ಚಂದ್ರನಿಂದ ಸ್ತ್ರೀ ದೇವತೆಗಳು ನಿಮಗೆ ಸೂಚಿಸಲ್ಪಡುವುದರಿಂದ ಸ್ತ್ರೀ ದೇವತೆಗಳ ಆರಾಧನೆ, ಲಕ್ಷ್ಮೀ ಅಥವಾ ದುರ್ಗಾದೇವಿಯ ದೇವಸ್ಥಾನಗಳ ಭೇಟಿ ಅಥವಾ ಹುಣ್ಣಿಮೆ ಅಮಾವಾಸ್ಯದಂದು ಯಲ್ಲಮ್ಮ ಅಥವಾ ಮಾರಮ್ಮ ದೇವಸ್ಥಾನಗಳಲ್ಲಿ ನಿಂಬೆಹಣ್ಣಿನಲ್ಲಿ ದೀಪವನ್ನು ಹಚ್ಚುವಂತಹದ್ದು, ಇಲ್ಲ ಕುಂಬಳಕಾಯಿಯಲ್ಲಿ ದೀಪವನ್ನು ಹಚ್ಚುವಂತಹದ್ದು ಮಾಡಿದರೆ ಸಾಕು, ಬರತಕ್ಕಂತಹ ಸ್ವಲ್ಪಾದ ಅಶುಭ ಫಲಗಳು ಕೂಡ ನಿಮಗೆ ಶುಭಪ್ರದವಾಗಿ ಗೋಚರಿಸುತ್ತದೆ. ಮಾರ್ಚ್ ತಿಂಗಳಲ್ಲಿ ಕರ್ಕಾಟಕ ರಾಶಿಯವರಿಗೆ ಉತ್ತಮವಾದ ಶುಭ ದಿನಗಳನ್ನು ನೋಡುವುದಾದರೆ ಒಂದನೇ ತಾರೀಕು, ಹನ್ನೊಂದನೇ ತಾರೀಕು, ಇಪ್ಪತ್ತ್ಮೂರನೇ ತಾರೀಕು ಹಾಗೂ ಇಪ್ಪತ್ತೇಳನೇ ತಾರೀಕು ನಿಮಗೆ ತುಂಬಾ ಶುಭಪ್ರದಗಳು ಕೊಡ್ತವೆ. ಅದೇ ರೀತಿಯಾಗಿ ಕರ್ಕಾಟಕ ರಾಶಿಗೆ ಉತ್ತಮವಾದ ವರ್ಣ ವರ್ಣಗಳು ಬಣ್ಣಗಳನ್ನು ನೋಡುವುದಾದರೆ ಬಿಳಿ ಹಾಗೂ ಹಳದಿ ಮಿಶ್ರಿತ ಬಿಳಿ ಹಾಗೂ ನಿಮಗೆ ಆ ಕೆಂಪು ಬಣ್ಣಗಳು ಶುಭಪ್ರದಗಳನ್ನು ಕೊಡುತ್ತವೆ ಅಂತ ಹೇಳುತ್ತಾ ಶ್ರೀಕೃಷ್ಣಾರ್ಪಣಮಸ್ತು.